This is an easy task, actually. You, know, you have to write it down and uh, on a piece of paper, either fridge mail, anti si, goda mail, memory board mail, anti But you try to do this daily. It's a very easy task, very beautiful task, and uh, you can add to it whatever you want. You. ಯು ಕ್ಯಾನ್ ಆ್ಯಡ್ ಟು ಇಟ್ ವಾಟ್ ಎವರ್ ಯು ವಾಂಟ್ ಏನು ಬೇಕಾದರೆ ಆ್ಯಡ್ ಮಾಡಿ ಐ ಹ್ಯಾವ್ ಅ ಫ್ಯೂ ಹಿಯರ್ ಆ್ಯಂಡ್ ದಟ್ ವಾಟ್ ಐ ಫೆಲ್ಟ್ ಒನ್ಸ್ ಅಪನ್ ಎ ಟೈಮ್ ವಾಸ್ ರೈಟ್ ಫಾರ್ ಮೀ ಆ್ಯಂಡ್ ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್ ಐ ಆಮ್ ಟ್ರೈಂಗ್ ಟು ಸ್ಟಿಕ್ ಆನ್ ಟು ಇಟ್ ನಿಮಗೆ ಏನೇನು ಟಾಸ್ಕ್ ಕೊಟ್ಟಿದ್ದೀನಿ ಆಲ್ಮೋಸ್ಟ್ ಡೈಲಿ ಐ ಆಮ್ ಆಲ್ಸೋ ಪರ್ಫಾರ್ಮಿಂಗ್ ಓಕೆ ದೇವ್ರೆ ಎಸ್ ಪ್ಲೀಸ್ ಮೇಕ್ ಅ ಅಟ್ ಅಫ್ಕೋರ್ಸ್ ಎನಿವೇ ನಾನು ಓ ಅಪ್ಲೋಡ್ ಮಾಡ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಬಿ ಹ್ಯಾಪಿ ಇವತ್ತಿಗೆ ಮಾತ್ರ ನಾನು ಖುಷಿಯಾಗಿರ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಬಿ ಕಾಮ್ ಇವತ್ತಿಗೆ ಮಾತ್ರ ನಾನು ಕಾಮ್ ಆಗಿರ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಬಿ ಹಂಬಲ್ ಇವತ್ತಿಗೆ ಮಾತ್ರ ನಮ್ರನಾಗಿರ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಬಿ ಆನೆಸ್ಟ್ ಇವತ್ತಿಗೆ ಮಾತ್ರ ಆನೆಸ್ಟ್ ಆಗಿರ್ತೀನಿ ಪ್ರಾಮಾಣಿಕನಾಗಿರ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಬಿ ಟ್ರೂತ್ಫುಲ್ ಇವತ್ತಿಗೆ ಮಾತ್ರ ನಾನು ಸತ್ಯವನ್ನೇ ನುಡಿತೀನಿ ಸತ್ಯವನ್ನೇ ನುಡಿತೀನಿ ಅಂದಾಗ ಹಿಯರ್ ದೆರ್ ಈಸ್ ಅ ನೀವು ಬೇಕಾದರೆ ಜಸ್ಟ್ ಫಾರ್ ಟುಡೇ ಐ ವಿಲ್ ಕೀಪ್ ಮೈ ಥಾಟ್ಸ್ ಟ್ರೂತ್ಫುಲ್ ಅಂತ ಬರಿಬೋದು ಜಸ್ಟ್ ಫಾರ್ ಟುಡೇ ಐ ವಿಲ್ ಕೀಪ್ ಮೈ ಆ್ಯಕ್ಷನ್ಸ್ ಟ್ರೂತ್ಫುಲ್ ಜಸ್ಟ್ ಫಾರ್ ಟುಡೇ ಐ ವಿಲ್ ಕೀಪ್ ಮೈ ವರ್ಡ್ಸ್ ಟ್ರೂತ್ಫುಲ್ ಬಟ್ ನಾನು ಒಂದೇ ಲೈನಲ್ಲಿ ಹಾಕಿದ್ದೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಸ್ಪೀಕ್ ದ ಟ್ರೂತ್ ಅಗೇನ್ ಇಟ್ ಈಸ್ ಯೋರ್ ಚಾಯ್ಸ್ Just for today, I will honor my parents, my teachers, my elders. Just for today, I will honor my parents, my teachers, and all the elders. Just for today, I will be compassionate towards myself and others. Important. Just for today, I will be compassionate towards myself and towards others, whomsoever I come across. ಐ ವಿಲ್ ಬಿ ಕಂಪ್ಯಾಷನೇಟ್ ಹಾಕಿದರೆ ಸಾಕು ಇಟ್ ಈಸ್ ಮೀನಿಂಗ್ ಇದ್ದೇ ಇದೆ ನನಗೂ ನನ್ನ ಮೇಲೆ ಎಲ್ಲರ ಮೇಲೆ ಯಾರ್ಯಾರ ಜೊತೆಗೆ ಒಂದಿಗೆ ನಾನು ಸಂಧಿಸ್ತೀನೋ ಅವರೆಲ್ಲರಿಗೂ ನಾನು ಕಂಪ್ಯಾಷನೇಟ್ ಆಗಿರ್ತೀನಿ ಜಸ್ಟ್ ಫಾರ್ ಟುಡೇ ಐ ವಿಲ್ ಶೋ ಗ್ರಾಟಿಟ್ಯೂಡ್ ಟುವರ್ಡ್ಸ್ ಮೈಸೆಲ್ಫ್ ಆ್ಯಂಡ್ ಟುವಡ್ಸ್ ಎವ್ರಿ ವನ್ ಜಸ್ಟ್ ಫಾರ್ ಟುಡೇ ಐ ವಿಲ್ ಶೋ ಗ್ರ್ಯಾಟಿಟ್ಯೂಡ್ ಟುವರ್ಡ್ಸ್ ಎವ್ರಿ ಒನ್ ಆ್ಯಂಡ್ ಎವ್ರಿಥಿಂಗ್ ಜಸ್ಟ್ ಫಾರ್ ಟುಡೇ ಐ ವಿಲ್ ಲಿವ್ with the utmost contentment. Just for today, I will be content. I will be content. Just for today, I will give respect to everyone and everything. Just for today, I will give respect to everyone and everything. Just for today, I will be peaceful. You can add anything you want to this list. And the last Nanna Prakara, which even I felt was not so easy to practice, just for today I will be non judgmental. Just for today I will be non judgmental. This is one particular thing. Sometimes, even today, frankly, let me bow down to you and tell that I am still failing. Non judgmental, uh, speech wise possible, action wise possible, face wise, emotion wise possible, but thought wise, I am still working on it. I am still working on this non judgmental thing. ಎಸ್ ದೇವ್ರೆ ಇಸ್ ದಿಸ್ ನಾಟ್ ಈಸಿ ಫಾರ್ ಎವ್ರಿ ಒನ್ ಟು ಪರ್ಫಾರ್ಮ್ ಇದೇ ವೆರಿ ಈಸಿ ದೇವ್ರೆ ಎಸ್ ದೇವ್ರೆ ಇದನ್ನೇ ಮತ್ತೆ ಪುನಃ ಕನ್ನಡದಲ್ಲಿ ಹೇಳ್ತೀನಿ ಇದು ಒಂದು ಕಾಗದದಲ್ಲಿ ಬರೆದು ಗೋಡೆಯ ಮೇಲೆ ಅಂಟಿಸಿ ಅಥವಾ ನೀವು ಪ್ರತಿದಿನ ಬೆಳಿಗ್ಗೆ ಎಲ್ಲಿ ನೋಡ್ತೀರಾ ಫ್ರಿಜ್ ಆಗಲಿ ಮೆಮರಿ ಬೋರ್ಡ್ ಆಗಲಿ ಅದರ ಮೇಲೆ ಅಂಟಿಸಿ ಪ್ರತಿದಿನ ಬೆಳಗ್ಗೆ ಇದನ್ನು ನೋಡಿ ದಯವಿಟ್ಟು ಓದಿ ಇಂದಿಗೆ ಮಾತ್ರ ನಾನು ಸಂತೋಷವಾಗಿರುತ್ತೇನೆ ಇಂದಿಗಾಗಿ ಮಾತ್ರ ನಾನು ಸಂತೋಷವಾಗಿರುತ್ತೇನೆ ಇವತ್ತಿಗೆ ಮಾತ್ರ ನಾನು ಶಾಂತನಾಗಿರುತ್ತೇನೆ ಇಂದಿಗಾಗಿ ಮಾತ್ರ ನಾನು ಶಾಂತನಾಗಿರುತ್ತೇನೆ ಇವತ್ತಿಗೆ ಮಾತ್ರ ನಾನು ವಿನಮ್ರನಾಗಿರುತ್ತೇನೆ ಇಂದಿಗಾಗಿ ಮಾತ್ರ ನಾನು ವಿನಮ್ರವಾಗಿರುತ್ತೇನೆ ಇವತ್ತಿಗೆ ಮಾತ್ರ ನಾನು ಪ್ರಾಮಾಣಿಕನಾಗಿರುತ್ತೇನೆ ಇಂದಿಗಾಗಿ ಮಾತ್ರ ನಾನು ಪ್ರಾಮಾಣಿಕನಾಗಿರುತ್ತೇನೆ ಇದನ್ನು ಬರೀ ಹೇಳೋದು ಮಾತ್ರ ಅಲ್ಲ ಅದನ್ನು ಅನುಸರಿಸಬೇಕಾಗತ್ತೆ ದಯವಿಟ್ಟು ಇವತ್ತಿಗೆ ಮಾತ್ರ ನಾನು ಎಲ್ಲರ ಬಗ್ಗೆ ಮತ್ತು ನಮ್ಮ ಬಗ್ಗೆಯೂ ಸಹ ಕರುಣಾಮಯನಾಗಿರುತ್ತೇನೆ ಎಂದಿಗಾಗಿ ಮಾತ್ರ ನನ್ನ ಬಗ್ಗೆ ಮತ್ತು ಎಲ್ಲರ ವಿಷಯದಲ್ಲಿ ಕರುಣಾಮಯಿಯಾಗಿರುತ್ತೇನೆ ಇವತ್ತಿಗೆ ಮಾತ್ರ ನಾನು ಸತ್ಯವನ್ನೇ ನುಡಿಯುತ್ತೇನೆ ಎಂದಿಗಾಗಿ ಮಾತ್ರ ನಾನು ಸತ್ಯವನ್ನೇ ಮಾತನಾಡುತ್ತೇನೆ ಇಂದಿಗೆ ಮಾತ್ರ ನಾನು ನನ್ನ ಪೋಷಕರನ್ನು ನನ್ನ ತಂದೆ ತಾಯಿಯನ್ನು ನನ್ನ ಶಿಕ್ಷಕರನ್ನು ನನ್ನ ಎಲ್ಲ ಹಿರಿಯ ವರ್ಗದವರನ್ನು ಗೌರವಿಸುತ್ತೇನೆ ಇವತ್ತಿಗೆ ಮಾತ್ರ ಇದು ಬೆಳಗ್ಗೆ ಬೆಳಗ್ಗೆ ಎದ್ದು ಓದೋದ್ರಿಂದ ಇದೇನಾಗುತ್ತೆ ಅಂದರೆ ಪ್ರತಿದಿನ ನಾವು ಶಿಕ್ಷಕರಿಗೆ ಪೋಷಕರಿಗೆ ಹಿರಿಯರಿಗೆ ತಂದೆ ತಾಯಿಯಂದರಿಗೆ ಎಲ್ಲ ದೊಡ್ಡವರಿಗೆ ಯಾರನ್ನು ನಾವು ಅವರು ಅನ್ನಿಸ್ಕೊಳ್ತಾರೋ ಅಥವಾ ಯಾರನ್ನು ನಾವು ರೆಸ್ಪೆಕ್ಟ್ ಮಾಡ್ತೀವೋ ಅವರನ್ನು ನಾವು ಸದಾ ಗೌರವಿಸುತ್ತಾ ಇರಬೇಕು ಅಥವಾ ರೆಸ್ಪೆಕ್ಟ್ ಕೊಡ್ತಾ ಇರಬೇಕು ಇವತ್ತಿಗೆ ಮಾತ್ರ ನಾನು ಎಲ್ಲರಿಗೂ ಮತ್ತು ಎಲ್ಲದಕ್ಕೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದಿಗಾಗಿ ಮಾತ್ರ ಎಲ್ಲರಿಗೂ ಮದರ್ ಯೂನಿವರ್ಸ್ ಬ್ರಹ್ಮಾಂಡಕ್ಕೆ ಎಲ್ಲ ದೇವಿ ದೇವತೆಗಳಿಗೆ ಪರಮಾತ್ಮನಿಗೆ ನನ್ನ ತಂದೆ ತಾಯಿಗಳಿಗೆ ದೊಡ್ಡವರಿಗೆ ಪೋಷಕರಿಗೆ ಶಿಕ್ಷಕರಿಗೆ ಎಲ್ಲರಿಗೂ ಕೃತಜ್ಞತೆ ನಾನು ತೋರಿಸುತ್ತೇನೆ ಇಲ್ಲಿ ಪಂಚತತ್ವಕ್ಕೂ ನವಗ್ರಹಗಳಿಗೂ ಎಲ್ಲರಿಗೂ ಸಹ ಎಲ್ಲ ಜಲಚರ ವನ ಜಲಚರ ವನಚರ ಕೇಚರ ಭೂಚರ ಎಲ್ಲರಿಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಇವತ್ತಿಗೆ ಮಾತ್ರ ನಾನು ಎಲ್ಲರನ್ನು ಮತ್ತು ಎಲ್ಲದಕ್ಕೂ ನಾನು ಗೌರವಿಸುತ್ತೇನೆ ಗೌರವ ಕೊಡಲೇಬೇಕು ಎಲ್ಲರಿಗೂ ಎಲ್ಲರಿಗೂ ಅಂದರೆ ಅಕ್ಕಪಕ್ಕದ ಮನೆ ತಂದೆ ತಾಯಿಗಳಿಗೆ ಚಿಕ್ಕವರಿಗೆ ದೊಡ್ಡವರಿಗೆ ಅಂತೆಲ್ಲ ಎಲ್ಲರಿಗೂ ಸಹ ಆಲ್ ಲಿವಿಂಗ್ ಬೀಂಗ್ಸ್ ಲಿವಿಂಗ್ ಥಿಂಗ್ಸ್ ನಾನ್ ಲಿವಿಂಗ್ ಥಿಂಗ್ಸ್ ಇವತ್ತಿಗೆ ಮಾತ್ರ ನಾನು ಶಾಂತಮಯನಾಗಿರುತ್ತೇನೆ ಇವತ್ತಿಗೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಏನೇ ಸಂದರ್ಭದಲ್ಲಿ ಯಾವುದೇ ಸಿಚ್ಯುವೇಷನ್ ಆಗಲಿ ಯಾವುದೇ ಸನ್ನಿವೇಶವಾಗಲಿ ನಿರ್ಣಯಿಸುವುದಿಲ್ಲ ಎಂದಿಗೆ ಮಾತ್ರ ನಾನು ಏನನ್ನು ನಿರ್ ನಿರ್ಣಯಿಸುವುದಿಲ್ಲ ಯಾವುದೇ ಸಿಚುವೇಶನ್ ಹೇಗೆ ಬಂದರೂ ನಾನು ಅದಕ್ಕೆ ಲೇಬಲ್ ಹಾಕುವುದಿಲ್ಲ ಅದನ್ನು ಡಿಫೈನ್ ಮಾಡೋದಿಲ್ಲ ಅದನ್ನು ನಿರ್ಣಯ ಮಾಡುವುದಿಲ್ಲ ಇವತ್ತ ಇವತ್ತಿಗೆ ಮಾತ್ರ ಇಂದಿಗೆ ಮಾತ್ರ ನಾನು ದೇವರಿಗೆ ಕೃತಜ್ಞನಾಗಿರುತ್ತೇನೆ ಕೃತಜ್ಞತೆ ಭಗವಂತನಿಗೆ ಸಲ್ಲಿಸುತ್ತೇನೆ ಆಲ್ ಮೈ ಟಿ ಗಾಡ್ ಪರಮಾತ್ಮ ನಿನಗೆ ಅನಂತ ಅನಂತ ಧನ್ಯವಾದಗಳು ಎಲ್ಲದಕ್ಕೂ ಎಲ್ಲದಕ್ಕೂ ಭಗವಂತನೇ ನಿನಗೆ ಅನಂತ ಅನಂತ ಧನ್ಯವಾದಗಳು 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 ಥ್ಯಾಂಕ್ ಯು ಗಾಡ್ ಫಾರ್ ಎವ್ರಿಥಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು